Monika ಮತ್ತೆ ರಾಕೇಶ್ ಇಬ್ರು ಮದುವೆ ಆಗಿ ಒಂದು ವರ್ಷ ಆಗಿರತ್ತೆ. ಇವ್ರದ್ದು ಅರೇಂಜ್ ಮ್ಯಾರೇಜ್. ಮೋನಿಕಾಗೆ ರಾಕೇಶ್ ಅಂದ್ರೆ ಅಷ್ಟಕ್ಕಷ್ಟೇ. ಹಾಗಾಗಿ ಅವಳು ರಾಕೇಶ್ ಕಡೆ ಅಷ್ಟಾಗಿ ಗಮನ ಕೊಡ್ತಾ ಇರಲ್ಲ. ಅವಳ ಗಮನ ಯಾವಾಗ್ಲೂ ಮೈದನ ಅವಿನಾಶ್ ಮೇಲೇನೇ ಇರುತ್ತೆ.
ಅಮ್ಮ, ಮೋನಿಕಾ ಎಲ್ಲಿ? ಎಲ್ಲೂ ಕಾಣ್ತಾನೆ ಇಲ್ಲ.
ಅಡ್ಗೆ ಮನೇಲಿ ಇರ್ಬೇಕಣ. ಈಗ ಸ್ವಲ್ಪ ಹೊತ್ತು ಮೊದಲಷ್ಟೇ ನಾನು ಅಡ್ಗೆ ಮನೇಲಿ ನೋಡ್ದೆ ಅವಳನ್ನ. ಅದೇನೋ ಖೀರ್ ಮಾಡ್ತಾ ಇದ್ದೀನಿ ಅಂತ ಅಂದ್ಲಪ್ಪ. ನಿನ್ಗೇನೋ ಇವತ್ತು ಖೀರ್ ತಿನ್ಬೇಕು ಅಂತ ತುಂಬಾ ಆಸೆ ಆಗಿತ್ತಂತೆ. ಆಫೀಸಿಂದಾನೇ ಅವಳಿಗೆ ಫೋನ್ ಮಾಡಿ ಖೀರ್ ಮಾಡು ಅಂತ ಹೇಳಿದ್ಯಂತಲ್ಲ.
ಏನು, ನಾನು ಫೋನ್ ಮಾಡಿ ಅವಳಿಗೆ ಖೀರ್ ಮಾಡು ಅಂತ ಹೇಳಿದ್ನಂತ? ಇಲ್ವಲ್ಲ, ನಾನು ಆ ಥರ ಏನು ಫೋನ್ ಮಾಡೇ ಇಲ್ಲ ಅವಳಿಗೆ. ಹೋಗ್ಲಿ ಬಿಡು, ಏನೋ ಒಂದು ಅವಳಷ್ಟು ಪ್ರೀತಿಯಿಂದ ಮಾಡ್ತಾ ಇದ್ದಾಳೆ ಅಂದರೆ ನಾನು ಅಷ್ಟೇ ಪ್ರೀತಿಯಿಂದ ಖೀರ್ ತಿಂತೀನಿ ಇವತ್ತು. ಮೋನಿಕಾ, ಮೋನಿಕಾ!
ಅವಿನಾಶ್, ನಾನಿವತ್ತು ನಿನಗಿಷ್ಟ ಅಂತ ನಿನ್ನ ಫೇವ್ರೆಟ್ ಖೀರ್ ಮಾಡಿದ್ದೀನಿ. ನಿನಗೆ ಖೀರಲ್ಲಿ ತುಪ್ಪದಲ್ಲಿ ಹುರಿದಿರೋ ದ್ರಾಕ್ಷಿ ಜಾಸ್ತಿ ಇದ್ರೆ ಇಷ್ಟ ಅಲ್ವಾ? ಅದಕ್ಕೆ ನಾನಿವತ್ತು ತುಂಬಾ ದ್ರಾಕ್ಷಿ ಹಾಕಿದ್ದೀನಿ. ತಗೋ, ಟೇಸ್ಟ್ ಮಾಡಿ ಹೇಳು ಹೇಗಾಗಿದೆ ಅಂತ.
Thank you ಅದಕ್ಕೆ. ಅದಕ್ಕೆ ನೀವು ನನ್ನನ್ನು ಕೇರ್ ಮಾಡೋ ರೀತಿ, ನನ್ನ ಬಗ್ಗೆ ಕಾಳಜಿ ತೋರಿಸೋದನ್ನೆಲ್ಲ ನೋಡ್ತಾ ಇದ್ರೆ ನನಗಂತೂ ತುಂಬ ಖುಷಿ ಆಗುತ್ತೆ. ನನ್ನ ಫ್ಯೂಚರ್ ವೈಫ್ ಕೂಡ ನಿಮ್ಮ ಹಾಗೆ ಇರಬೇಕು ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ.
ಅವಿನಾಶ್, ನೀನು ಈ ಥರ ಸ್ವೀಟ್ ಸ್ವೀಟಾಗಿ ಮಾತಾಡ್ತೀಯಲ್ಲ, ಅದಕ್ಕೆ ನನಗೆ ನೀನು ತುಂಬಾ ಇಷ್ಟ. ತುಂಬಾ ಕ್ಯೂಟ್ ಅನ್ನಿಸ್ತೀಯ ನನಗೆ. ನನಗಿನ್ನೂ ಹೇಗನ್ಸುತ್ತೆ ಅಂದ್ರೆ ನಿನ್ನನ್ನು ಗಟ್ಟಿಯಾಗಿ ತಪ್ಕೋಬೇಕು ಅಂತ ಅನ್ಸುತ್ತೆ.
ಅದಕ್ಕೆ ನೀವೊಂದು ಯಾವಾಗ ನೋಡಿದ್ರು ತಮಾಷೆ ಮಾಡ್ತಾ ಇರ್ತೀರಪ್ಪ.
ಹಾ ಹೌದು, ನಾನು ತಮಾಷೆ ಮಾಡಿದ್ದಷ್ಟೆ. ಸರಿ, ನೀನು ಖೀರ್ ತಿನ್ನು. ನಿಮ್ಮ ಅಣ್ಣ ಬಂದರು ಅನ್ಸುತ್ತೆ, ಕರೆದ ಹಾಗಾಯ್ತು, ನಾನು ಹೋಗಿ ನೋಡ್ತೀನಿ. ಛೇ, ಇವರೊಂದು ಏನೋ ಒಂದು ಸ್ವಲ್ಪ ಆರಾಮಾಗಿ ಮಾತಾಡ್ತಾ ನಿಂತ್ಕೊಂಡಿದ್ದೆ, ಆಗ್ಲೇ ಬಂದು ಕೂಗಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಏನ್ರಿ, ಯಾಕೆ ಹಾಗೆ ಕೂಗ್ತಾ ಇದ್ರಿ? ಏನಾದ್ರೂ ಕೆಲಸ ಇತ್ತಾ?
ಸುಮ್ಮನೆ ಕರೆದೆ ಕಣೆ. ಅಲ್ಲ, ನನ್ನ ಹೆಂಡ್ತಿನ ನಾನು ಏನಾದರೂ ಕೆಲಸ ಇದ್ರೆ ಮಾತ್ರ ಕರಿಬೇಕಾ?
ಇಲ್ಲ, ಹಾಗಲ್ಲ, 2-3 ಸಲ ಕರೆದ್ರಲ್ಲ ಅದಕ್ಕೆ ಕೇಳಿದೆ.
ಹೌದು, ಇವತ್ತೇನು ನನಗಿಷ್ಟ ಅಂತ ಖೀರ್ ಮಾಡಿದ್ಯಂತೆ, ಅದನ್ನು ಕೇಳಿ ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕೆ ನಿನಗೆ thanks ಹೇಳೋಣ ಅಂತ ಕರೆದೆ.
ನಾನಿವತ್ತು ಖೀರ್ ಮಾಡಿದ್ದು ನಿಮ್ಗೋಸ್ಕರ ಅಲ್ಲ, ನನ್ನ ಪ್ರೀತಿ ಮೈದ್ನ ಅವಿನಾಶ್ಗೋಸ್ಕರ ಮಾಡಿದ್ದು. ಅವಿನಾಶ್ಗೆ ಖೀರ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೆ ಮಾಡಿದೆ.
ಹೌದಾ, ಒಳ್ಳೇದಾಯ್ತು ಬಿಡು. ಮೈದ್ನನ ಇಷ್ಟ ಕಷ್ಟಗಳನ್ನು ತಿಳ್ಕೊಂಡು ನನ್ನ ತಮ್ಮನ ಬಗ್ಗೆ ಇಷ್ಟೊಂದು ಕೇರ್ ತಗೋತಾ ಇದೆಯಲ್ಲ, ನನಗಂತೂ ತುಂಬ ಖುಷಿಯಾಗುತ್ತೆ ಮೋನಿಕಾ. ನಿನ್ನಂಥ ಅತ್ತಿಗೆನ ಪಡೆಯೋಕ್ಕೆ ನನ್ನ ತಮ್ಮ ನಿಜವಾಗ್ಲೂ ಪುಣ್ಯ ಮಾಡಿದ್ದಾನೆ ಕಣೆ.
ಮೋನಿಕಾ ಮನ್ಸಲ್ಲಿ ಏನಿದೆ, ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ರಾಕೇಶ್ಗೆ ಸ್ವಲ್ಪನೂ ಅರಿವಿರಲ್ಲ.
ಪಾಪ ಅತ್ತಿಗೆ ನನಗೋಸ್ಕರ ಅಂತ ಖೀರ್ ಮಾಡಿ ತಗೊಂಡು ಬಂದಿದ್ದಾರೆ. ಅದಕ್ಕೆ ನನ್ನ ಬಗ್ಗೆ ಎಷ್ಟು ಕೇರ್ ಮಾಡ್ತಾರಲ್ಲ.
ಈ ಕಡೆ ಅವಿನಾಶ್ಗೂ ಅತ್ತಿಗೆ ಮನ್ಸಲ್ಲಿ ಏನಿದೆ ಅನ್ನೋದು ಅರ್ಥ ಆಗಿರಲ್ಲ. ಅವನು ಬರೀ ಅತ್ತಿಗೆ ತನ್ನನ್ನ ತುಂಬಾ ಕೇರ್ ಮಾಡ್ತಾರೆ ಅಂತ ಅನ್ಕೊಂಡಿರ್ತಾನೆ. ಹಾಗಾಗಿ ಅವನು ಈ ವಿಷಯದ ಬಗ್ಗೆ ಹೆಚ್ಚು ಗಮನ ಕೊಟ್ಟಿರಲ್ಲ. ಅವಿನಾಶ್ ಮನೇಲಿದ್ದ ಅಂದ್ರೆ ಸಾಕು, ಮೋನಿಕಾ ಅಂತೂ ಅವಿನಾಶ್ ಹಿಂದೆ ಮುಂದೆನೆ ಸುತ್ತಾ ಇರ್ತಾಳೆ. ಇದನ್ನೆಲ್ಲ ಗಮನಿಸ್ತಾ ಗಮನಿಸ್ತಾ ಅತ್ತೆ ಪದ್ಮಾಗೆ ಸ್ವಲ್ಪ ಸೊಸೆ ಬಗ್ಗೆ ಅರ್ಥ ಆಗೋಕ್ ಶುರುವಾಗಿರತ್ತೆ.
ಅವಿನಾಶ್, ನಾನಿವತ್ತು ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ಒಂದು ಅಂಗಡಿಲಿ ಈ ಶರ್ಟ್ಸ್ನ ನೋಡಿ ನನಗೆ ತುಂಬಾ ಇಷ್ಟ ಆಯ್ತು. ಈ ಶರ್ಟ್ ನಿನಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಾನೂ ಅನಿಸ್ತು. ಇನ್ನೇನು ಒಂದ್ ವೀಕಲ್ಲಿ ನಿನ್ ಬರ್ಡೇ ಇದೆಯಲ್ವಾ, ಅದಕ್ಕೆ ನಿನಗೆ ಕೊಡೋಣ ಅಂತ ತಗೊಂಡ್ ಬಂದೇ ಬಿಟ್ಟೆ. ಅವಿನಾಶ್ ಪ್ಲೀಸ್ ಈಗಲೇ ಈ ಶರ್ಟ್ ಹಾಕೊಂಡು ಬರ್ತೀಯಾ? ನನ್ನ ಪ್ರೀತಿ ಮೈದ್ನ ಈ ಶರ್ಟಲ್ಲಿ ಹೇಗೆ ಕಾಣ್ತಾನೆ ಅಂತ ನಾನು ಈಗಲೇ ನೋಡಬೇಕು. ಮೋನಿಕಾ, ನೀನ್ ಬರೀ ಅವಿನಾಶ್ಗಷ್ಟೇ ಶರ್ಟ್ ತಂದ್ಯಾ? ರಾಕೇಶಿಗೆ ಏನೂ ತರ್ಲಿಲ್ವಾ? ಇಲ್ಲ ಅತ್ತೆ, ಅಂದ್ರೆ ಈ ಕಲರು ಅವಿನಾಶಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ಅವಿನಾಶ್ಗಂತ ತಗೊಂಡ್ ಬಂದೆ. ರಾಕೇಶ್ಗೆ ಏನು ತರ್ಲಿಲ್ಲ ಅತ್ತೆ. ಹೌದು, ರಾಕೇಶ್ಗೆ ಏನು ತಂದಿಲ್ವಾ ಅಂತ ಯಾಕೆ ಹೇಳ್ತಿದ್ದೀರಾ? ಯಾಕಂದ್ರೆ ನಾಳೆ ರಾಕೇಶ್ ಹುಟ್ಟಿದ ಹಬ್ಬ ಅಲ್ವೇನಮ್ಮ? ಅತ್ತೆ ಮಾತು ಕೇಳಿ ಮೋನಿಕಾ ಒಂದು ಕ್ಷಣ ಶಾಕ್ ಆಗ್ತಾಳೆ. ಯಾಕಂದ್ರೆ ನಿಜವಾಗ್ಲೂ ಅವಳು ರಾಕೇಶ್ ಬರ್ಡೇನೆ ಮರ್ತ್ಬಿಟ್ಟಿರ್ತಾಳೆ. ಅಯ್ಯೋ ದೇವ್ರೆ, ಇವ್ರ ಬರ್ಡೇ ನನಗೆ ನೆನಪೇ ಇಲ್ವಲ್ಲಪ್ಪ. ನನಗೆ ನೆನಪಿದ್ದು ಬರೀ ಅವಿನಾಶ್ ಬರ್ಡೇ ಅಷ್ಟೇ. ಅತ್ತೆ ನೋಡಿದ್ರೆ ಹೀಗೆ ಕೇಳ್ತಾ ಇದ್ದಾರೆ, ಈಗೇನಾದ್ರೂ ಒಂದು ಹೇಳಿ ಮ್ಯಾನೇಜ್ ಮಾಡಬೇಕು. ಅತ್ತೆ, ರಾಕೇಶ್ಗೂ ನಾನು ಒಂದು ಶರ್ಟ್ನ ಫೈನಲ್ ಮಾಡಿ ಇಟ್ಟು ಬಂದಿದ್ದೀನಿ, ತಗೊಂಡು ಬಂದಿಲ್ಲ. ಯಾಕಂದ್ರೆ ಇವರು ಬಟ್ಟೆ ಅಷ್ಟು ಈಸಿಯಾಗಿ ಸೆಲೆಕ್ಟ್ ಮಾಡಲ್ಲ ಅತ್ತೆ, ಅದಕ್ಕೆ ಅವ್ರನ್ನೇ ಕರ್ಕೊಂಡು ಹೋಗಿ ಒಂದ್ಸಲ ತೋರ್ಸೋಣ, ಅವ್ರಿಗೆ ಇಷ್ಟ ಆದರೆ ಅದನ್ನೇ ತಗೊಂಡು ಬರೋಣ, ಸುಮ್ಮನೆ ಮತ್ತೆ ತರೋದು, ಅವ್ರಿಗೆ ಇಷ್ಟ ಆಗದೆ ಇರೋದು ಮತ್ತೆ ವಾಪಸ್ ಕೊಡೋದು ಇದೆಲ್ಲ ಯಾಕೆ ಅಂತ ಹಾಗೆ ಬಂದಿದ್ದೀನಿ. ಇವತ್ತು ಸಾಯಂಕಾಲ ಆಫೀಸಿಂದ ಬರ್ತಾರಲ್ಲ, ಅವರನ್ನೇ ಅಂಗಡಿ ಕರ್ಕೊಂಡು ಹೋಗಿ ತೋರಿಸಿ ತಗೊಂಡು ಬರ್ತೀನಿ.
ಹೌದಮ್ಮ, ಅದ್ಗೆ ಹೇಳೋದು ನಿಜಾನೇ. ಆ ಅಣ್ಣನಿಗೆ ಬೆಸ್ಟ್ ಅಂದರೆ ಅವನನ್ನೇ ಕರ್ಕೊಂಡು ಹೋಗಿ ಬಟ್ಟೆ ಕೊಡ್ಸ್ಕೊಂಡು ಬರೋದು ಒಳ್ಳೇದು.
ಸರಿ.
ಅದಕ್ಕೆ ನೀವು ತಂದಿರೋ ಶರ್ಟ್ ನನಗೆ ತುಂಬ ಇಷ್ಟ ಆಯಿತು. ತುಂಬ thanks ಅದಕ್ಕೆ. ನನ್ನ ಬರ್ಡೇಗೆ ಮೊದಲನೇ ಗಿಫ್ಟು ನೀವೇ ಕೊಡ್ತಾ ಇರೋದು ಈ ವರ್ಷ.
ನಿನಗೆ ನಾನು ತಂದಿರೋ ಶರ್ಟ್ ಇಷ್ಟ ಆಯ್ತಲ್ಲ, ನನಗಷ್ಟೇ ಸಾಕು. I <laughs> am so happy. Monica, ನಿನ್ನ ಮನಸ್ಸಲ್ಲಿ ಏನು ನಡೀತಾ ಇದೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಇದನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ಇದಕ್ಕೇನಾದರೂ ಒಂದು ಪರಿಹಾರ ಹುಡುಕ್ಲೇಬೇಕು. ಹೀಗೆ ದಿನೇ ದಿನೇ ಮೋನಿಕಾ ಅವಿನಾಶ್ಗೆ ಹತ್ರ ಆಗೋಕೆ ತುಂಬಾ ಪ್ರಯತ್ನ ಮಾಡ್ತಾ ಇರ್ತಾಳೆ. ಮಾರನೇ ದಿನ ಮೋನಿಕಾ ಗಂಡ ಅಂದ್ರೆ ರಾಕೇಶ್ ಬರ್ಡೇ ಆಗಿರತ್ತೆ. ಮೋನಿಕಾ ಮಾತ್ರ ಹುಷಾರಿಲ್ಲ ಅಂತ ನಾಟಕ ಮಾಡ್ಕೊಂಡು ರೂಮಲ್ಲೇ ಇರ್ತಾಳೆ, ಹೊರಗಡೆನೆ ಬಂದಿರಲ್ಲ. ರಾಕೇಶ್ನ ಕೆಲವು ಸ್ನೇಹಿತರೆಲ್ಲ ಸೇರ್ಕೊಂಡು ಕೇಕ್ ತಗೊಂಡು ಅವನ ಮನೆಗೆ ಬಂದು ರಾಕೇಶ್ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾರೆ. ಇಷ್ಟೆಲ್ಲ ಮಾಡ್ತಾ ಇದ್ರು ಮೋನಿಕಾ ಮಾತ್ರ ಒಂದ್ಸಲನೂ ಎದ್ದು ಹೊರಗಡೆ ಬರೋದು ಇಲ್ಲ, ಅವನ ಫ್ರೆಂಡ್ಸ್ನ ಮಾತಾಡ್ಸೋದು ಇಲ್ಲ.
ಮೋನಿಕಾ, ನನ್ನ ಫ್ರೆಂಡ್ಸು ನನ್ನ ಬರ್ಡೇಗೆ ವಿಶ್ ಮಾಡೋಕ್ಕೆ ಅಂತ ಮನೆಗೆ ಬಂದಿದ್ದಾರೆ. ಪಾಪ ಅವರೇ ಕೇಕ್ ಎಲ್ಲ ತೊಗೊಂಡು ಬಂದು ಕಟ್ ಮಾಡಿಸಿ ಎಲ್ಲ ಮಾಡಿದ್ರು. ನೀನೊಂದು ಸ್ವಲ್ಪ ಅವರಿಗೆ ಕಾಫಿ ತಿಂಡಿ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಮೋನಿಕಾ. ಅಮ್ಮನ ಹತ್ರ ನಾನು ಹೋಗಿ ಅರ್ಜೆಂಟಲ್ಲಿ ಎಲ್ಲ ರೆಡಿ ಮಾಡು ಅಂತ ಹೇಳೋಕ್ಕಾಗಲ್ಲ. ಅವ್ರು ಬಂದು ತುಂಬ ಹೊತ್ತಾಯಿತು. ಅಪರೂಪಕ್ಕೆ ನಮ್ಮ ಮನೆಗೆ ಬರ್ತಾರೆ. ಏನಾದರೂ ತಿನ್ನೋಕ್ಕೆ ಕುಡಿಯೋಕ್ಕೆ ಕೊಟ್ಟರೆ ಚೆನ್ನಾಗಿರುತ್ತಲ್ವಾ?
ನೀವೊಂದು ರೀ, ನಾನಿಲ್ಲಿ ಸಿಕ್ಕಾಪಟ್ಟೆ ತಲೆನೋವಲ್ಲಿ ಒದ್ದಾಡ್ತಾ ಕೂತಿದ್ರೆ ನಿಮ್ಗೆ ನಿಮ್ ಬರ್ಡೇ ಸೆಲೆಬ್ರೇಷನು, ನಿಮ್ ಫ್ರೆಂಡ್ಸಿಗೆ ಸತ್ಕಾರ ಮಾಡದೆ ಹತ್ತೋಗಿದೆ. ಎಂಥವ್ರಿ ನೀವು? ನನಗೆ ಆಗ್ತಾ ಇಲ್ಲ, ಹುಷಾರಿಲ್ಲ ಅಂದ್ರೂ ನಿಮಗೆ ಅರ್ಥನೇ ಆಗಲ್ವಲ್ಲ.
ಸಾರಿ ಮೋನಿಕಾ, ನಾನು ಹೇಳಿದ ಹಾಗಲ್ಲ. ಹೋಗ್ಲಿ ಬಿಡು, ನೀನು ರೆಸ್ಟ್ ಮಾಡು. ನಾನು ಹೊರಗಡೆಯಿಂದನೇ ಏನಾದರೂ ಆರ್ಡ್ರ್ ಮಾಡಿ ತರಿಸ್ತೀನಿ.
ಓ, ಅವಿನಾಶ್ ಬಂದ? ಅದಕ್ಕೆ ಅಣ್ಣನಿಗೆ ಬರ್ಡೇ ವಿಶ್ ಮಾಡೋಕ್ಕೋಸ್ಕರ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ. ನಾನು ಅವ್ರನ್ನ ಮನೆಗೆ ಕರ್ಕೊಂಡು ಬರೋವಾಗಲೇ ಹೇಳಿದ್ದೆ, ನಮ್ಮ ಅದಕ್ಕೆ ಮೆಣಸಿನ್ಕಾಯಿ ಬಜ್ಜಿನ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಆ್ಯಕ್ಚುಲಿ ಅದಕ್ಕೆ ಅವ್ರು ಇವತ್ತು ಮನೆಗೆ ಬಂದಾಗ ನಿಮ್ಮ ಹತ್ರ ಬಜ್ಜಿ ಮಾಡಿಸಿ ಅವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಪರವಾಗಿಲ್ಲ, ಹೋಗಲಿ ಬಿಡಿ, ಪಾಪ ನೀವು ಹುಷಾರಿಲ್ಲದೆ ಮಲ್ಕೊಂಡಿದ್ದೀರಾ. ಸರಿ, ನಾನು ಹೊರಗಡೆಯಿಂದನೇ ಏನಾದರೂ ತರಿಸ್ಬಿಡ್ತೀನಿ.
ಅಯ್ಯೋ ಅವಿನಾಶ್, ಹೊರಗಡೆಯಿಂದ ಯಾಕೆ ಆರ್ಡರ್ ಮಾಡ್ತೀಯಾ? ಬಜ್ಜಿ ತಾನೆ, ನಾನು ಈಗಲೇ ಬಿಸಿ ಬಿಸಿ ಬಜ್ಜಿ ರೆಡಿ ಮಾಡಿ ನಿನ್ನ ಫ್ರೆಂಡ್ಸಿಗೆ ಕೊಡ್ತೀನಿ. ಪಾಪ ನಿನ್ನ ಫ್ರೆಂಡ್ಸು ಅಷ್ಟು ದೂರದಿಂದ ನಾನು ಮಾಡೋ ಮೆಣಸಿನ್ಕಾಯಿ ಬಜ್ಜಿ ಟೇಸ್ಟ್ ಮಾಡೋಕ್ಕೋಸ್ಕರ ಬಂದಿರ್ಬೇಕಿದ್ರೆ, ಮಾಡದೇ ಇದ್ರೆ ಏನು ಚೆನ್ನಾಗಿರುತ್ತೆ ಹೇಳು? ನನಗೆ ಅದನ್ನ ಮಾಡೋಕ್ಕೆ ಎಷ್ಟೊತ್ತು ಬೇಕು ಹೇಳು? ಜಸ್ಟ್ ಒಂದು 10 ಮಿನಿಟ್ಸು, 10 ಮಿನಿಟ್ಸಲ್ಲಿ ರೆಡಿ ಆಗ್ಬಿಡುತ್ತೆ.
ಸೋ ಸ್ವೀಟ್ ಆಫ್ you ಅದಕ್ಕೆ. ಸರಿ ಹಾಗಾದರೆ. ಅಲ್ಲ ಮೋನಿಕಾ, ನಾನು ಈಗ ತಾನೇ ನನ್ನ ಫ್ರೆಂಡ್ಸಿಗೆ ಒಂದು ಸ್ವಲ್ಪ ಟೀ ತಿಂಡಿ ಏನಾದರೂ ಮಾಡು ಅಂತ ಹೇಳಿದಾಗ ನೀನು ಎದ್ದೇಳಕ್ಕೆ ಆಗ್ತಾ ಇಲ್ಲ, ಅಷ್ಟು ತಲೆನೋವು ಅನ್ನೋ ಥರ ಮಾತಾಡಿದೆ. ಅದೇ ಈಗ ಅವಿನಾಶ್ ಬಂದು ಅವನ ಫ್ರೆಂಡ್ಸಿಗೆ ಬಜ್ಜಿ ಮಾಡೋಕ್ಕೆ ಹೇಳಿದಾಗ ತಕ್ಷಣನೇ ಎದ್ದು ನಿಂತ್ಬಿಟ್ಟಿದ್ಯಾ, ಅದು ಖುಷಿ ಖುಷಿಯಾಗಿ. ನೀನು ನಡ್ಕೊಂಡಿದ್ದ ರೀತಿ ನನಗೆ ಸ್ವಲ್ಪನೂ ಸರಿ ಕಾಣ್ತಾ ಇಲ್ಲ ಮೋನಿಕಾ, ನಿಜವಾಗ್ಲೂ ತುಂಬ ಬೇಜಾರಾಯಿತು.
ರೀ, ಅದು ಹಾಗಲ್ಲ.
ಹಾಗೂ ಅಲ್ಲ ಹೀಗೂ ಅಲ್ಲ, ನನಗೀಗ ಏನು ಕೇಳೋಕ್ಕೆ ಮನಸ್ಸಿಲ್ಲ. ಸರಿ ಹೋಗು, ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಹೋಗು.
ದಿನೇ ದಿನೇ ಈ ಮೋನಿಕಾ ಯಾಕೋ ಮಿತಿ ಮೀರ್ತಾ ಇದ್ದಾಳೆ. ಇನ್ನೂ ನಾನು ಸುಮ್ಮನೆ ಇದ್ರೆ ಆಗಲ್ಲ. ಇದಕ್ಕೆ ಏನಾದರೂ ಮಾಡಲೇಬೇಕು. ಏನಾದರೂ ಮಾಡೋದಂದ್ರೆ ಇನ್ನೇನು, ಅವಿನಾಶ್ಗೆ ಮದುವೆ ಮಾಡಬೇಕು. ಇವತ್ತೇ ನಾನು ರಾಕೇಶ್ ಹತ್ರ ಇದ್ರ ಬಗ್ಗೆ ಮಾತಾಡ್ತೀನಿ. ಹೀಗೆ ರಾಕೇಶ್ ಮತ್ತೆ ಅವನ ತಾಯಿ ಇಬ್ರು ಅವಿನಾಶ್ಗೆ ಹುಡುಗಿ ಹುಡುಕೋಕ್ ಶುರು ಮಾಡ್ತಾರೆ. ಇವ್ರು ನೋಡೋ ಹುಡುಗಿರಲ್ಲಿ ಅವಿನಾಶ್ಗೆ ಒಬ್ಳು ಹುಡುಗಿ ತುಂಬಾ ಇಷ್ಟ ಆಗ್ತಾಳೆ. ಅವಳ ಹೆಸರು ಪೂಜಾ. ಪೂಜಾ ಬಗ್ಗೆ ಮೋನಿಕಾಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಕಿಚ್ಚಾಗತ್ತೆ. ಅವಿನಾಶ್ ಪೂಜಾ ಜೊತೆ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡೋದು ಇದನ್ನೆಲ್ಲ ನೋಡಿ ಮೋನಿಕಾ ಅಂತೂ ಕೋಪದಿಂದ ಕುದೀತಾ ಇರ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಇನ್ನೂ ಆ ಮಿಡುಕ್ಲಾಡಿ ಜೊತೆ ಫೋನಲ್ಲೇ ಇದ್ದಾನೆ, ಇನ್ನೂ ಸಂಭಾಷಣೆ ಮುಗ್ದಿಲ್ಲ ಇವ್ರದ್ದು. ಹಾಳಾದೋಳು ಅದು ಎಲ್ಲಿಂದ ಬಂದ್ಲು? ಇವನಿಗಾದ್ರೂ ಅವಳು ಅದು ಏನ್ ಇಷ್ಟ ಆದ್ಲೋ ಏನಪ್ಪ, ಒಂದು ಅಂದ ಇಲ್ಲ ಚಂದ ಇಲ್ಲ, ಏನ್ ಸೀಮೆಗಿಲ್ದೋಳು ಸಿಕ್ದಂಗೆ ಆಡ್ತಾನೆ. ಮೂರ್ ಹೊತ್ತು ಇಬ್ರು ಫೋನಲ್ಲೇ ಇರ್ತಾರೆ. ಇವಳು ಬಂದಾಗಿಂದ ನನಗಂತೂ ಇವನ್ ಜೊತೆ ಮಾತಾಡಕ್ಕೆ ಆಗ್ತಾನೇ ಇಲ್ಲ. ಅವಿನಾಶ್?
ಪೂಜಾ, ಒಂದು 2 ಮಿನಿಟ್ಸಾ, ನಾನು ಮತ್ತೆ ನಿನಗೆ ಫೋನ್ ಮಾಡ್ತೀನಿ. ಏನದ್ಕೆ?
ಅಲ್ಲ ಅವಿನಾಶ್, ನಾನು ಅಷ್ಟು ಕಷ್ಟಪಟ್ಟು ನಿನ್ಗಿಷ್ಟ ಅಂತ ಪಿಜ್ಜಾ ಮಾಡಿ ತಂದ್ಕೊಟ್ರೆ ನೀನ್ ಇಷ್ಟೊತ್ತಾದ್ರೂ ತಿಂದೇ ಇಲ್ಲ, ಮಂಚದ ಮೇಲೆ ಹಾಗೆ ಇಟ್ಟಿದ್ಯಲ್ಲ.
ಸಾರಿ ಅದಕ್ಕೆ, ಅದು ಪೂಜಾ ಕಾಲ್ ಬಂದಿತ್ತಾ, ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಸರಿ ಅದಕ್ಕೆ, ನಾನು ಈಗ ತಿಂತೀನಿ.
ತಿಂತೀನಿ ತಿಂತೀನಿ ಅಂತ ನೀನಂತೂ ತಿನ್ನಲ್ಲ, ಮತ್ತೆ ಫೋನ್ ಹಿಡ್ಕೊಂಡು ಕೂತ್ಕೊಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನೇ ನಿನಗೆ ತಿನ್ನಿಸ್ತೇನೆ.
ಅದಕ್ಕೆ ಏನು ಮಾಡ್ತಾ ಇದ್ದೀರಾ? ಯಾಕೆ ಈಗ ಹತ್ರ ಬರ್ತಿದ್ದೀರಾ?
ತಗೋ, ನನ್ನ ಕೈಯಾರೆ ತಿನ್ನಿಸ್ತಾ ಇದ್ದೀನಿ, ತಿನ್ನು, ನಿನ್ಗೆ ಇಷ್ಟ ಆಗಿರೋ ಪಿಜ್ಜಾ.
ಅದಕ್ಕೆ ನೀವು ಏನು ಮಾಡ್ತಿದ್ದೀರಾ? ಯಾಕೆ ನನ್ನನ್ನು ಈ ಥರ ಇಟ್ಕೊಂಡಿದ್ದೀರಾ? ಬಿಡಿ ಅದಕ್ಕೆ.
ನಾನು ಮಾತ್ರ ಇವತ್ತು ನಿನ್ನನ್ನು ಬಿಡಲ್ಲ. ಅತ್ತಿಗೆ ನಡವಳಿಕೆಯಿಂದ ಅವಿನಾಶ್ಗೆ ತುಂಬಾ ವಿಚಿತ್ರ ಅಂತಾನೂ ಅನ್ಸುತ್ತೆ, ಕೋಪ ಕೂಡ ಬರುತ್ತೆ. ಅಷ್ಟೊತ್ತಿಗೆ ಅವಿನಾಶ್ ಮೊಬೈಲ್ಗೆ ಪೂಜಾ ಮತ್ತೆ ಫೋನ್ ಮಾಡ್ತಾಳೆ.
ಅದಕ್ಕೆ ನನಗೆ ಕಾಲ್ ಬರ್ತಾ ಇದೆ, ಬಿಡಿ.
ಯಾರು ಫೋನ್ ಮಾಡಿರೋದು? ಓ, ಆ ಪೂಜಾನಾ? ನಾನು ನಿನಗೆ ಮಾತಾಡಕ್ ಬಿಡಲ್ಲ, ಕೊಡಿಲಿ ಫೋನು.
ಅದಕ್ಕೆ ಇದೇನಿದು ಹುಚ್ಚಾಟ, ಯಾಕೆ ಹೇಗೆ ನಡ್ಕೋತಾ ಇದ್ದೀರಾ? ಪೂಜಾ ಕಾಲ್ ಮಾಡ್ತಾ ಇದ್ರೆ ಅವ್ರು ಕಾಲು ಕಟ್ ಮಾಡಿಬಿಟ್ರಲ್ಲ.
ನೋಡು, ಮೊದಲು ನೀನು ನನ್ನ ಜೊತೆ ಮಾತಾಡು, ಆಮೇಲೆ ಬೇಕಿದ್ರೆ ಅವಳ ಹತ್ರ ಮಾತಾಡ್ಕೊ. ಅಲ್ಲ, ನಾನು ಮೂರು ಹೊತ್ತು ನೀನ್ ಹಿಂದೆ ಮುಂದೆ ಸುತ್ತಾಡ್ತಾ ಇರ್ತೀನಿ, ನಿನಗೇನ್ ಇಷ್ಟನೋ ಎಲ್ಲ ಮಾಡ್ಕೊಡ್ತಾ ಇರ್ತೀನಿ. ಅಂಥದ್ರಲ್ಲಿ ನೀನ್ ನನ್ನ ಕಡೆ ಗಮನ ಕೊಡೋದ್ ಬಿಟ್ಟು ಇನ್ನೂ ಅವಳು ಯಾವಳೋ ಏನೋ, ಇನ್ನೂ ನಿನ್ ಹೆಂಡ್ತಿನೂ ಆಗಿಲ್ಲ, ಅವಳ ಕಡೆ ಅಷ್ಟು ಗಮನ ಕೊಡ್ತೀಯಲ್ಲ, ನನಗೆ ಹೇಗಾಗ್ಬೇಡ?
ಅದಕ್ಕೆ ನೀವು ಏನು ಮಾತಾಡ್ತಾ ಇದ್ದೀರಾ, ನೀವು ಏನು ಮಾತಾಡ್ತಿದ್ದೀರಾ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ನನಗಿನ್ನೂ ನಿಮ್ಮ ಹತ್ರ ಈ ಬೇಡದೇ ಇರೋ ಮಾತಾಡ್ತಾ ಕೂತ್ಕೊಳ್ಳೋಕ್ಕೆ ಮನಸ್ಸಿಲ್ಲ. ಸರ್ಕೊಳ್ಳಿ, ನಾನು ಇವತ್ತು ಪೂಜಾನ ಮೀಟ್ ಆಗಬೇಕು, ನಾನೀಗ ಹೋಗ್ತಾ ಇದ್ದೀನಿ. ಪಾಪ ಅವಳು ರೆಸ್ಟೋರೆಂಟಿಗೆ ಬಂದು ಕಾಯ್ತಾ ಇರಬೇಕು, ಅದಕ್ಕೆ ಫೋನ್ ಮಾಡಿದ್ಲು ಅನ್ಸುತ್ತೆ. ಸರ್ಕೊಳ್ಳಿ, ನಾನು ಹೋಗಬೇಕು.
ಅವಿನಾಶ್ ನಿಂತ್ಕೋ. ಅವಿನಾಶ್. ಸ್ವಲ್ಪ ಸಮಯದಲ್ಲೇ ಅವಿನಾಶ್ ಮತ್ತೆ ಪೂಜಾ ಮದುವೆ ಆಗುತ್ತೆ. ಮದುವೆ ಆದ್ಮೇಲೆ ಅವಿನಾಶ್ ಯಾವಾಗ್ಲೂ ಪೂಜಾ ಜೊತೆನೇ ಇರ್ತಾನೆ, ಅವಳ ಕಡೆನೇ ಯಾವಾಗ್ಲೂ ಅವನ ಗಮನ ಇರುತ್ತೆ. ಅವರಿಬ್ರು ತುಂಬಾನೇ ಅನ್ಯೋನ್ಯವಾಗಿರ್ತಾರೆ. ಇದನ್ನೆಲ್ಲ ನೋಡಿ ಮೋನಿಕಾ ಅಂತೂ ತುಂಬಾ ಹೊಟ್ಟೆ ಉರ್ಕೊಳ್ತಾ ಇರ್ತಾಳೆ, ಪೂಜಾನ ತುಂಬಾನೇ ದ್ವೇಷ ಮಾಡ್ತಾ ಇರ್ತಾಳೆ. ಒಂದಿನ ಅವಿನಾಶ್ ಮತ್ತೆ ಪೂಜಾ ಇಬ್ರು ಮೂವಿ ನೋಡೋಕೆ ಹೋಗೋರಿರ್ತಾರೆ. ಮೋನಿಕಾ ಅಕ್ಕ, ನಾನು ಮತ್ತೆ ಇವರು ಇಬ್ರು ಇವತ್ತು ಮೂವಿ ನೋಡಕ್ ಹೋಗ್ತಾ ಇದೀವಿ, ನೀವು ಮತ್ತೆ ರಾಕೇಶ್ ಅಣ್ಣ ಇಬ್ರು ಬನ್ನಿ, ನಾವ್ ನಾಲ್ಕು ಜನ ಒಟ್ಟಿಗೆ ಮೂವಿ ನೋಡಕ್ ಹೋಗೋಣ, ಒಂಥರ ಚೆನ್ನಾಗಿರತ್ತೆ. ಸರಿ ಹಾಗಾದ್ರೆ ನಾನು ಬೇಗ ಹೋಗಿ ರೆಡಿ ಆಗ್ತೀನಿ.
ಮೋನಿಕಾ, ನನಗೆ ಮೂವಿ ನೋಡಕ್ಕೆ ಹೋಗೋ ಮನಸ್ಸಿಲ್ಲ. ಅವಿನಾಶ್ ಮತ್ತೆ ಪೂಜಾ ಇಬ್ಬರೇ ಹೋಗಿ ಬರ್ಲಿ ಬಿಡು, ಹೊಸ್ದಾಗಿ ಮದುವೆ ಆಗಿರೋರು ಬೇರೆ, ಅವ್ರ ಮದುವೆ ನಾವೇನು ಹೋಗೋದು, ನಾವು ಇನ್ನೊಂದ್ಸಲ ಯಾವಾಗಲಾದ್ರೂ ಹೋದ್ರೆ ಆಯ್ತು.
ಹೌದು ಮೋನಿಕಾ, ರಾಕೇಶ್ ಸರಿಯಾಗಿ ಹೇಳ್ತಾ ಇದ್ದಾನೆ, ಇವತ್ತು ಅವರಿಬ್ರು ಹೋಗ್ಲಿ ಬಿಡು, ನಾಳೆ ಅಥವಾ ನಾಡಿದ್ದು ನೀವಿಬ್ರು ಹೋಗಿ ಬನ್ನಿ. ಇಲ್ಲ, ನಾನು ಇವತ್ತೇ ಹೋಗ್ಬೇಕು. ಪೂಜಾ ಅಷ್ಟೊಂದು ಪ್ರೀತಿಯಿಂದ ಕರೀತಾ ಇರ್ಬೇಕಿದ್ರೆ ನಾವು ಹೋಗ್ತಾ ಇದ್ರೆ ಏನ್ ಚೆನ್ನಾಗಿರತ್ತೆ? ನಾನು ಹೋಗಿ ರೆಡಿ ಆಗ್ತೀನಿ ಅಷ್ಟೇ. ರೀ ಬನ್ರಿ. ಏನ್ ಹೇಳೋದು, ಇವಳು ಇನ್ನೂ ಅವಳ ಬುದ್ಧಿ ಬಿಟ್ಟಿಲ್ವಲ್ಲ. ಸರಿ, ಏನ್ ಮಾಡ್ತೀರಿ ನೋಡ್ರಪ್ಪ.
ಪೂಜಾ, ನನ್ಗೆ ಯಾಕೋ ಇವತ್ತು ಮೂವಿಗೆ ಹೋಗೋಕ್ಕೆ ಮನಸ್ಸೇ ಆಗ್ತಿಲ್ಲ. ಯಾಕೋ ಇದ್ದಕ್ಕಿದ್ದ ಹಾಗೆ ತುಂಬ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ನೀನು ಏನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಾವಿಬ್ರು ಮೂವಿ ಪ್ಲಾನ್ ಇನ್ಯಾವತ್ತಾದರೂ ಮಾಡೋಣ. ಇವತ್ತು ಬೇಕಿದ್ರೆ ಅಣ್ಣ ಅತ್ತಿಗೆ ಹೋಗಿ ಬರಲಿ.
ರೀ, ಆ ಮೂವಿ ಪ್ಲಾನ್ ಹೋಗ್ಲಿ ಬಿಡಿ, ನಿಮಗೆ ತುಂಬಾ ತಲೆ ನೋವ್ತಾ ಇದೆಯಾ? ಮೊದಲೇ ಹೇಳುತ್ತಾನೆ. ಸರಿ, ನೀವು ರೂಮಲ್ಲಿರಿ, ನಾನು ನಿಮಗೆ ಬಿಸಿ ಬಿಸಿ ಶುಂಠಿ ಟೀ ಮಾಡ್ಕೊಂಡು ಬರ್ತೀನಿ. ಹಾಗೆ ನಿಮಗೆ ಹಣೆಗೆ ಜಂಡು ಬಾಮ್ ಹಚ್ಚಿ ಮಸಾಜ್ ಮಾಡ್ತೀನಿ.
ಹ್ಞೂ ಸರಿ.
ಮೋನಿಕಾ ಅವಿನಾಶ್ ಮತ್ತೆ ಪೂಜಾ ಮಧ್ಯೆ ಇರೋ ಪ್ರೀತಿನ ನೋಡಿ ಸಿಕ್ಕಾಪಟ್ಟೆ ಉರ್ಕೊಂಡ್ ಬಿಡ್ತಾಳೆ. ಅವಳು ಕೋಪದಲ್ಲಿ ತನ್ನ ರೂಮ್ ಕಡೆ ಹೋಗ್ತಿರ್ತಾಳೆ. ಆಗ ಅವಳಿಗೆ ಇದ್ದಕ್ಕಿದ್ದಾಗೆ ಕಾಲ್ ಜಾರ್ದಾಗಾಗಿ ಜೋರಾಗಿ ಕೆಳಗಡೆ ಬಿದ್ದು ಹೋಗ್ಬಿಡ್ತಾಳೆ. ಆಯ್ತು ನನ್ ಸೊಂಟ.
ಅಯ್ಯೋ, ಅವಳು ತುಂಬಾ ನೋವಿಂದ ಒತ್ತಾಡ್ತಾ ಇರ್ತಾಳೆ. ಆದ್ರೆ ಅದನ್ನ ನೋಡೋ ಅವಿನಾಶ್ ನೋಡಿದ್ರು ಸುಮ್ಮನೆ ಇರ್ತಾನೆ. ಅವಳ ಕಡೆ ತಿರುಗಿ ಕೂಡ ನೋಡದೆ ಅಲ್ಲಿಂದ ಹೋಗ್ತಾನೆ. ಇದನ್ನ ಮೋನಿಕಾ ಗಮನಿಸ್ತಾಳೆ. ಆದ್ರೆ ಅವಳ ಗಂಡ ರಾಕೇಶ್ ಅವಳು ಕೂಗಿದ್ದನ್ನ ಕೇಳಿ ಓಡೋಡಿ ಅವಳ ಹತ್ರ ಬರ್ತಾನೆ.
ಮೋನಿಕಾ, ಏನಾಯ್ತು? ಏನಾಯ್ತು ನಿನಗೆ?
ಏನಿಲ್ಲ ರೀ, ಸ್ವಲ್ಪ ಜಾರಿ ಬಿದ್ಬಿಟ್ಟೆ.
ನೋಡ್ಕೊಂಡು ಓಡಾಡತ್ತಾನೆ. ತುಂಬ ನೋತಿದ್ಯಾ? ತುಂಬ ಏಟೇನಾದರೂ ಆಗಿದ್ಯಾ? ನಾನು ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ.
ಬೇಡ ಬಿಡ್ರಿ, ಸ್ವಲ್ಪ ಹೊತ್ತಿಗೆ ಸರಿ ಹೋಗುತ್ತೆ. ಇನ್ನೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಆಮೇಲೆ ಬೇಕಿದ್ರೆ ಡಾಕ್ಟರ್ನ ಕರೆಸಿ.
ನೋಡ್ಕೊಂಡು ಓಡಾಡ್ಬೇಕಲ್ವಾ? ಗಮನ ಅದು ಎಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತೀಯೋ ಏನೋ. ನೋಡೀಗ ಯಾವ ಥರ ಏಟ್ ಮಾಡ್ಕೊಂಡಿದ್ಯಾ? ಸರಿ ಬಾ, ಕೈ ಕೊಡು, ನಿಧಾನಕ್ಕೆ ಹೇಳು.
ಮೋನಿಕಾಗೆ ಗಂಡ ತನ್ನ ಬಗ್ಗೆ ಕೇರ್ ಮಾಡೋದನ್ನ ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಛೇ, ನಾನು ಎಂಥ ತಪ್ಪು ಮಾಡ್ತಿದ್ದೆ. ನನ್ನ ಗಂಡನಿಗೆ ನಾನು ಮೋಸ ಮಾಡ್ತಾ ಇದ್ನಲ್ಲ. ಯಾವತ್ತೇ ಇದ್ರೂ ಹೆಂಡತಿಗೆ ಗಂಡನೇ ಆಗೋದು. ಗಂಡ ಹೆಂಡತಿದು ಪವಿತ್ರವಾಗಿರೋ ಸಂಬಂಧ. ಅಂಥ ಸಂಬಂಧಕ್ಕೆ ನಾನು ಮೋಸ ಮಾಡ್ಬಿಡ್ತಾ ಇದ್ದೆ. ಇಲ್ಲ, ನಾನು ಇನ್ಮೇಲೆ ಇಂಥ ತಪ್ಪು ಮಾಡಲ್ಲ. ನನಗಿನ್ಮೇಲೆ ನನ್ನ ಗಂಡನೇ ಎಲ್ಲ. ಇದಾದ್ಮೇಲಿಂದ ಮೋನಿಕಾ ತನ್ನ ಗಂಡನ್ನ ತುಂಬಾ ಪ್ರೀತಿಸ್ತಾಳೆ. ಇಬ್ರು ತುಂಬಾ ಚೆನ್ನಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.